इस चावल के एक दाने के अतिरिक्त कुछ है ही नहीं।
ವೀಕ್ಷಕರೇ, ಅಕ್ಷಯ ಪಾತ್ರೆ ಈ ಹೆಸರನ್ನು ಕೇಳಿದಾಗ ನಮಗೆ ಮೊದಲು ನೆನಪಿಗೆ ಬರುವುದು ಈ ಪಾತ್ರೆಯಲ್ಲಿ ಏನನ್ನು ಹಾಕಿದರೂ ಅದು 100 ಪಟ್ಟು ಹೆಚ್ಚಾಗುತ್ತಿತ್ತು ಮತ್ತು ಅದು ಖಾಲಿಯಾಗುತ್ತಿರಲಿಲ್ಲ ಎಂದು. ಈ ಅಕ್ಷಯ ಪಾತ್ರವನ್ನು ಬಳಸಿದ ಪಾಂಡವರು ತಮ್ಮ 12 ವರ್ಷಗಳ ವನವಾಸದಲ್ಲಿ ಸಾವಿರಾರು ಜನರಿಗೆ ಆಹಾರವನ್ನು ನೀಡಿದರು. ಹಾಗಾದರೆ ಈ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಹೇಗೆ? ಮಹಾಭಾರತದ ಕಾಲದಲ್ಲಿದ್ದ ಅಕ್ಷಯ ಪಾತ್ರೆ ಈಗ ಎಲ್ಲಿದೆ? ಆ ಕತೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಲಿದ್ದೇನೆ. ಮಹಾಭಾರತದ ಅವಧಿಯ ಈ ಅಕ್ಷಯ ಪಾತ್ರೆಯ ಕತೆ ತುಂಬಾ ಕುತೂಹಲಕಾರಿಯಾಗಿದೆ. ಅದಕ್ಕಾಗಿಯೇ ಕೆಲವರು ಈ ಕಥೆಯನ್ನು ಆಧರಿಸಿ ಅನೇಕ ಸೂಪರ್ ಹಿಟ್ ಚಲನಚಿತ್ರಗಳನ್ನು ಮಾಡಿದ್ದಾರೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪಾಂಡವರು ಕೌರವರೊಡನೆ ಪಗಡೆ ಆಟವನ್ನು ಆಡಿದರು. ಈ ಆಟವು ಶಕುನಿಯ ಯೋಜನೆಯಂತೆಯೇ ಆಗಿದ್ದು, ಅವನು ತನ್ನದೇ ಆದ ಮಾಂತ್ರಿಕ ದಾಳಗಳನ್ನು ಬಳಸಿ ಅವನ ಇಚ್ಛೆಗೆ ತಕ್ಕಂತೆ ದಾಳವನ್ನು ಉರುಳಿಸುತ್ತಾನೆ. ಆದರೆ ಯುಧಿಷ್ಠಿರನು ತನ್ನ ಆಟದ ದೌರ್ಬಲ್ಯದಿಂದ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಅವನ ರಾಜ್ಯ, ಅವನ ಸಹೋದರರು, ಅವನ ಹೆಂಡತಿ, ಹೀಗೆ ತನ್ನ ಸರ್ವಸ್ವವನ್ನು ಕಳೆದುಕೊಂಡ ಧರ್ಮರಾಯ ಕೌರವರು ಹಾಕಲಾದ ಎಲ್ಲ ಷರತ್ತುಗಳ ಪ್ರಕಾರ ತನ್ನ ಸಹೋದರರು ಮತ್ತು ಹೆಂಡತಿಯೊಂದಿಗೆ 13 ವರ್ಷಗಳ ಕಾಲ ಇಂದ್ರಪ್ರಸ್ಥವನ್ನು ತೊರೆಯಬೇಕಾಯಿತು. ಅಂದರೆ 12 ವರ್ಷಗಳ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸ ಮಾಡಬೇಕಿತ್ತು. ಹೀಗೆ ಪಾಂಡವರು ವನವಾಸಕ್ಕೆ ಹೊರಟಾಗ ಅವರ ಜೊತೆಗೆ ಇಂದ್ರಪ್ರಸ್ಥದ ಬ್ರಾಹ್ಮಣರು, ಕೆಲವು ಋಷಿಗಳು ದುರ್ಯೋಧನನ ಅನ್ಯಾಯ ಮತ್ತು ಅಧರ್ಮದ ಸಾಮ್ರಾಜ್ಯದಲ್ಲಿ ನಾವು ಇರುವುದಿಲ್ಲ ಎಂದು ಅವರು ಕೂಡ ಪಾಂಡವರನ್ನು ಹಿಂಬಾಲಿಸಿದರು. ಯುಧಿಷ್ಠಿರನಿಗೆ ಇಷ್ಟು ಮಂದಿಗೆ ಊಟ ಹಾಕಲು ಊಟದ ವ್ಯವಸ್ಥೆ ಮಾಡುವುದು ಕಷ್ಟವಾಗಿತ್ತು. ಆಗ ಧರ್ಮರಾಯ ಹೇಳಿದನು, ನಮ್ಮ ಮೇಲಿನ ನಿಮ್ಮ ಪ್ರೀತಿಯನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ನೀವು ನಮ್ಮೊಂದಿಗೆ ವನವಾಸಕ್ಕೆ ಬಂದರೆ ಅಲ್ಲಿನ ಹಣ್ಣುಗಳು ಮತ್ತು ತರಕಾರಿಗಳನ್ನು ತಿನ್ನಲು ಸಾಧ್ಯವಾಗದೆ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ ಎಂದು. ಆದರೂ ಕೇಳದ ತನ್ನ ಹಿಂಬಾಲಕರಿಗೆ ಮತ್ತು ತನ್ನನ್ನು ನೋಡಲು ಬರುವ ರಾಜ್ಯದ ಜನರಿಗೆ ಹೇಗೆ ಆಹಾರ ನಿತ್ಯವೂ ಒದಗಿಸುವುದು ಎಂಬ ಚಿಂತೆ ಧರ್ಮರಾಯನಲ್ಲಿ ಕಾಡುತ್ತದೆ. ಧರ್ಮರಾಯನ ಈ ಸಂಕಟವನ್ನು ನೋಡಿದ ಸೋನಕ ಮಹರ್ಷಿಗಳು ಧರ್ಮರಾಯನ ಬಳಿ ಬಂದು, ಧರ್ಮರಾಯ, ಈ ಭೂಮಿಯ ಮೇಲಿನ ಪ್ರಾಣಿಗಳಿಗೆ ಆಹಾರ ಮತ್ತು ನೀರನ್ನು ಕೊಡುವವನು ಸೂರ್ಯದೇವ. ನೀನು ಅವನನ್ನು ಪ್ರಾರ್ಥಿಸು, ಆಗ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುತ್ತಿ ಎಂದು ಹೇಳಿ ಧರ್ಮರಾಯನಿಗೆ 108 ಬಾರಿ ಸೂರ್ಯನಾಮಗಳನ್ನು ಪಠಿಸಲು ಮತ್ತು ಸಾಧ್ಯವಾದಷ್ಟು ಬೇಗ ತನ್ನ ಪ್ರಾರ್ಥನೆಯನ್ನು ಪ್ರಾರಂಭಿಸಲು ತಿಳಿಸುತ್ತಾರೆ. ಸೋನಕ ಮಹರ್ಷಿಗಳ ಮಾತಿನಂತೆ ಮರುದಿನ ಧರ್ಮರಾಯ ಮುಂಜಾನೆ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯದೇವನನ್ನು ಪೂಜಿಸಲು ಪ್ರಾರಂಭಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಸೂರ್ಯ ಭಗವಂತನು ಕಾಣಿಸಿಕೊಂಡು ಧರ್ಮರಾಯನಿಗೆ ಒಂದು ಬಟ್ಟಲನ್ನು ಕೊಟ್ಟು ಹೇಳುತ್ತಾರೆ, ಧರ್ಮರಾಯ, ಈ 12 ವರ್ಷಗಳ ವನವಾಸದಲ್ಲಿ ಕಾಡಿನಲ್ಲಿ ಸಿಗುವ ಯಾವುದೇ ಆಹಾರವನ್ನು ದ್ರೌಪದಿಯ ಸಹಾಯದಿಂದ ಬೇಯಿಸಿ ಎಷ್ಟೇ ಜನರಿಗೆ ಬಡಿಸಿದರೂ ಈ ಬಟ್ಟಲು ಖಾಲಿಯಾಗುವುದಿಲ್ಲ.
ಆದರೆ ಯಾವ ಸಮಯದಲ್ಲಾದರೂ ದ್ರೌಪದಿಯು ಊಟ ಮುಗಿಸಿ ಈ ಬಟ್ಟಲನ್ನು ಪೂರ್ತಿಯಾಗಿ ತೊಳೆದು ಬೋರಲು ಹಾಕಿದರೆ ಅದು ಆ ದಿನದ ಕೆಲಸ ನಿಲ್ಲಿಸುತ್ತದೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ಪಾಂಡವರು ತಮ್ಮನ್ನು ಕಾಡಿಗೆ ನೋಡಲು ಬರುತ್ತಿದ್ದ ಜನರುಗಳಿಗೆ ಮತ್ತು ರಾಜತಾಂತ್ರಿಕ ಪರಿವಾರಗಳಿಗೆ ಈ ಅಕ್ಷಯ ಪಾತ್ರೆಯಿಂದ ಬೇಕಾದ ಅಡುಗೆ ಮತ್ತು ತಿನಿಸುಗಳನ್ನು ಮಾಡಿ ಬಂದ ಅತಿಥಿಗಳಿಗೆ ಸಂತೃಪ್ತಿಗೊಳಿಸುತ್ತಿದ್ದರು. ಹಾಗಾದರೆ ಆ ಮಹಾಭಾರತ ಕಾಲದಲ್ಲಿದ್ದ ಆ ಅಕ್ಷಯ ಪಾತ್ರೆ ಇನ್ನೂ ನಮ್ಮ ದೇಶದಲ್ಲಿದೆಯೇ? ಇಲ್ಲ. ಅದು ಎಲ್ಲಿದೆ ಎಂದು ತಿಳಿಯುವುದಾದರೆ ವೀಕ್ಷಕರೇ, ತ್ರೇತಾಯುಗದಲ್ಲಿ ಹನುಮಂತ ಮತ್ತು ದ್ವಾಪರ ಯುಗದಲ್ಲಿ ಭೀಮಸೇನ ಇಬ್ಬರು ವಾಯುದೇವನ ಒಂದಂಶದಿಂದ ಜನಿಸಿದವರು. ಹಾಗೆ ಮಧ್ವಾಚಾರ್ಯರು ಕಲಿಯುಗದಲ್ಲಿ ಹುಟ್ಟಿದ್ದು ಅದೇ ವಾಯುದೇವನ ಒಂದಂಶದಿಂದ. ಹಾಗಾಗಿ ಮಧ್ವಾಚಾರ್ಯರು ಗತ ಜನ್ಮದಲ್ಲಿ ಭೀಮಸೇನನಾಗಿ ಜನ್ಮ ತಾಳಿದ್ದರು ಎಂದು ಹೇಳಲು ಹಲವಾರು ಘಟನೆಗಳು ಇವೆ.
మధ్వాచార్యుల వారు వాయుదేవుడి అంశతో జన్మించారు. అంటే త్రేతాయుగంలో ఆంజనేయ స్వామి, ద్వాపర యుగంలో భీమసేనుడు, ఈ కలియుగంలో మధ్వాచార్యుల వారి కింద వచ్చారు వాయుదేవుడు అంశ.
ಇದರಲ್ಲಿ ಒಂದು ಸ್ವಾರಸ್ಯಕರ ಘಟನೆಯನ್ನು ತಿಳಿದುಕೊಳ್ಳುವುದಾದರೆ, ಒಂದು ದಿನ ಮಧ್ವಾಚಾರ್ಯರು ಹರಿಯಾಣದಲ್ಲಿ ದ್ವಾಪರ ಯುಗದಲ್ಲಿ ಕುರುಕ್ಷೇತ್ರ ನಡೆದ ಸ್ಥಳಕ್ಕೆ ತನ್ನ ಶಿಷ್ಯರೊಂದಿಗೆ ಹೋಗುತ್ತಾರೆ. ಆ ಸ್ಥಳಕ್ಕೆ ಹೋದ ನಂತರ ಮಧ್ವಾಚಾರ್ಯರು ತಮ್ಮ ಹಿಂದಿನ ಜೀವನದ ನೆನಪುಗಳನ್ನು ನೆನಪಿಸಿಕೊಂಡು ಅವರ ಶಿಷ್ಯರಿಗೆ ಹೇಳಿದರು, ನನ್ನ ಕಥೆಯನ್ನು ಈ ಮಣ್ಣಿನ ಕಡಿಯಲ್ಲಿದೆ. ಭೀಮಸೇನಾಗಿ ನಾನು ದ್ವಾಪರ ಯುಗದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗಿದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಅವರ ಶಿಷ್ಯರು ಆಶ್ಚರ್ಯಚಕಿತರಾದರು. ಅವರು ಸತ್ಯವನ್ನು ಹೇಳುತ್ತಿದ್ದಾರೆಂದರೂ ಅವರಿಗೆ ನಂಬಿಕೆ ಇರಲಿಲ್ಲ. ಆಗ ಮಧ್ವಾಚಾರ್ಯರು ತಮ್ಮ ಮುಂದೆ ಏನೋ ನೋಡಿದರು. ಅದು ಬಂಗಾರದ ರತ್ನವಾಗಿದ್ದ ಭೀಮಸೇನನ ಗದೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಭೂಮಿಯಲ್ಲಿ ಹೂತು ಹೋಗಿತ್ತು. ಆ ಗದೆಯನ್ನು ಒಮ್ಮೆಲೆ ತನ್ನ ಇಡೀ ಮುಷ್ಟಿಯಿಂದ ಮಧ್ವಾಚಾರ್ಯರು ಹೊರತೆಗೆದರು. ಅದು ರತ್ನ ಖಚಿತ ಬಂಗಾರದ ಗದೆಯಾಗಿತ್ತು. ಇದನ್ನು ನೋಡಿದ ಅವರ ಶಿಷ್ಯರು ಅವರ ಕಾಲಿಗೆ ಬಿದ್ದರು. ನಂತರ ಮಧ್ವಾಚಾರ್ಯರು ಯಾರಿಗೂ ತಿಳಿಯದಂತೆ ಆ ಸ್ಥಳವನ್ನು ಅಲ್ಲಿಂದ ತೊರೆದು ನಂತರ ಮಹಾಪುರುಷರಾಗಿದ್ದ ಮಧ್ವಾಚಾರ್ಯರು 750 ವರ್ಷಗಳ ಹಿಂದೆ ಕರ್ನಾಟಕದ ಉಡುಪಿಗೆ ಬರುತ್ತಾರೆ. ನಂತರ ಅಲ್ಲಿ ಶ್ರೀಕೃಷ್ಣನ ಮೂರ್ತಿಯನ್ನು ಸ್ಥಾಪಿಸಿ ಅಲ್ಲಿಗೆ ಹಸಿದು ಬರುವ ಸಾವಿರಾರು ಜನರಿಗೆ ಅನ್ನ ಪ್ರಸಾದವನ್ನು ನೀಡಲು ಆ ಒಂದು ಅಕ್ಷಯ ಕಲ್ಲನ್ನು ಕೊಡುತ್ತಾರೆ. ಆ ಅನ್ನದ ಪಾತ್ರೆಗೆ ಆ ಕಲ್ಲನ್ನು ಮುಟ್ಟಿಸಿ ಅನ್ನ ಕೊಟ್ಟರೆ ಅದರಲ್ಲಿರುವ ಅನ್ನ ಮುಗಿಯುವುದಿಲ್ಲ ಎಂದು ಹೇಳುತ್ತಾರೆ.
ఈ అన్నప్రసాదం మీద తాకిస్తారనమాట. ఆ తర్వాత చూడండి, ఎంతమంది ఆ రోజు భోజనానికి వస్తే అంతమందికి అన్నం సరిపోతుంది.
ಆದರೆ ಪಾಂಡವರು ಬಳಸಿದ ಏಕೈಕ ಪಾತ್ರೆ ಸೂರ್ಯದೇವರು ಪಾಂಡವರಿಗೆ ನೀಡಿದ ಅಕ್ಷಯ ಪಾತ್ರೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾದರೆ ಆ ಪಾತ್ರೆ ಇದೇನಾ? ಇಲ್ಲ ವೀಕ್ಷಕರೇ, ಆ ಪಾತ್ರೆ ಇದಲ್ಲ. ಆ ಪಾತ್ರೆ ಈ ಕಲಿಯುಗದಲ್ಲಿ ಇಲ್ಲ. ಯಾಕೆಂದರೆ ಆ ಅಕ್ಷಯ ಪಾತ್ರೆಯನ್ನು ಸೂರ್ಯದೇವ ಕೇವಲ 12 ವರ್ಷ ವನವಾಸದಲ್ಲಿದ್ದಾಗ ಪಾಂಡವರಿಗೆ ನೀಡಿದ್ದರಿಂದ ಆ 12 ವರ್ಷದ ತರುವಾಯ ಆ ಪಾತ್ರೆ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಆದ್ದರಿಂದ ಪಾಂಡವರು ಬಳಸಿದ ಪಾತ್ರೆ ಇದಲ್ಲ. ಆದರೆ ಈ ಕಲ್ಲಿಗೆ ಅದೇ ಶಕ್ತಿ ಇದೆ ಅಷ್ಟೇ. ಅಂದರೆ ಒಂದು ಮಿಠಾಯಿ ಹಾಕಿದರೆ ಲಕ್ಷಗಟ್ಟಲೆ ಮಿಠಾಯಿ ಆಗುವ ಶಕ್ತಿ ಈ ಕಲ್ಲಿಗೆ ಇಲ್ಲ.
ಆದರೆ ಉಡುಪಿಯಲ್ಲಿ ಬೇಯಿಸಿದ ಅನ್ನವನ್ನು ಪಾತ್ರೆಯಲ್ಲಿ ಹಾಕಿ ಆ ಕಲ್ಲಿಗೆ ಮುಟ್ಟಿಸಿ ಮಧ್ವಾಚಾರ್ಯರು ಹೇಳಿದಂತೆ ಕೊಟ್ಟರೆ ಸಾವಿರಾರು ಜನರು ಪ್ರಸಾದವನ್ನು ಸೇವಿಸಿದರೂ ಅದರಲ್ಲಿರುವ ಆಹಾರವೂ ಮುಗಿಯುವುದಿಲ್ಲ. ಈಗಲೂ ನಿತ್ಯವೂ ಇದೇ ರೀತಿಯಲ್ಲಿ ಅನ್ನದಾಸೋಹ ಉಡುಪಿಯಲ್ಲಿ ನಡೆಯುತ್ತಿದೆ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಶುಭವಾಗಲಿ ವೀಕ್ಷಕರೇ.